ವರುಣಾರ್ಭಟಕ್ಕೆ ತತ್ತರಿಸಿದ ಸಿಲಿಕಾನ್ ಸಿಟಿ, ಸಾಯಿ ಲೇಔಟ್ ಜಲಾವೃತ, ಜನ ಮನೆಯಲ್ಲೇ ಲಾಕ್, ಜೆಸಿಬಿ ಮೂಲಕ ಊಟ ನೀರು ಪೂರೈಕೆ. ಮಳೆಗೆ ಮಡಿವಾಳ ಅಂಡರ್ಪಾಸ್ ಜಲಾವೃತ, ಎಲೆಕ್ಟ್ರಿಕಲ್ ಸಿಟಿ ಫ್ಲೈಓವರ್ ಸಂಚಾರ ಬಂದ್, ವರುಣಾರ್ಭಟಕ್ಕೆ ವಾಹನ ಸವಾರರು ಕಂಗಾಲು. ವರುಣಾರ್ಭಟಕ್ಕೆ ಕೆಆರ್ ಮಾರ್ಕೆಟ್ನಲ್ಲಿ ಅಧ್ವಾನ, ಹೂವು ತರಕಾರಿ ಮಾರಾಟ ಆಗ್ತಿಲ್ಲ ಅಂತ ಕಣ್ಣೀರು, ಮಾರುಕಟ್ಟೆಯ ಪಾರ್ಕಿಂಗ್ ಪ್ಲೇಸ್ ಕಂಪ್ಲೀಟ್ ಮುಳುಗಡೆ. ಬೆಂಗಳೂರು ಮುಳುಗತ್ತೆ ಅಂತ ಹೇಳಿದ್ರೆ ಮಳೆ ನಿಲ್ಸೋದಕ್ಕಾಗತ್ತಾ? ಬಿಜೆಪಿ ಟೀಕೆ ಮಾಡ್ಲಿ, ನಮ್ಮ ಕೆಲಸ ಮಾಡ್ತೀವಿ, ಮಳೆ ಬಂದಷ್ಟು ಒಳ್ಳೆಯದು ಎಂದ ಡಿಸಿಎಂ. ರಾಜ್ಯಾದ್ಯಂತ ಮುಂದುವರೆದ ಮಳೆ ಆರ್ಭಟ, ಕೋಲಾರ, ಶಿವಮೊಗ್ಗ, ಚಿಕ್ಕಮಗಳೂರಿನಲ್ಲಿ ವರುಣಾರ್ಭಟ, ಮೈಸೂರಲ್ಲಿ ಬೆಳೆನಾಶ, ರೈತರು ಕಂಗಾಲು.